ಈ ವಾರದ ಮೊದಲ ಟಾಸ್ಕ್ ಈಗ ಶುರುವಾಗಿದೆ. ಈ ವಾರದ ಮೊದಲ ಟಾಸ್ಕ್ನಲ್ಲಿ ವಿನಯ್ ಮತ್ತು ಪ್ರತಾಪ್ ನಡುವೆ ಜಗಳ ಶುರುವಾಗಿದೆ ಅಂತ ಹೇಳ್ಬೋದು. ಹೌದು, ಈ ವಾರದಲ್ಲಿ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಒಂದು ಸ್ಟ್ಯಾಂಡ್ ಇರುತ್ತೆ. ಆ ಸ್ಟ್ಯಾಂಡಿಗೆ ಒಂದು ಬಾಲನ್ನು ಹಾಕಿಕೊಂಡು ಅವರು ಕೈಯಲ್ಲಿ ಎಷ್ಟು ಫೋರ್ಸ್ ಆಗುತ್ತೆ ಅಷ್ಟು ಫೋರ್ಸ್ ಬಲ ಕೊಟ್ಟು ಅದನ್ನು ಪ್ರೆಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಅದನ್ನು ಪ್ರೆಸ್ ಮಾಡಿ ಇಟ್ಕೊಂಡವರು ಕೊನೆ ತನಕ ಯಾವ ಟೀಮ್ ಇದಾಗುತ್ತೋ ಅವರೇ ಗೆಲ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಈ ಬಾರಿ ಸಂಗೀತ ಒಂದು ಟೀಮ್ ಆಗಿ ಮತ್ತು ತನಿಷಾ ಮತ್ತೊಂದು ಟೀಮ್ ಆಗಿ ಇದೇ ಮೊಟ್ಟ ಮೊದಲ ಬಾರಿಗೆ ಟೀಮನ್ನು ಕ್ರಿಯೇಟ್ ಆಗಿದ್ದಾರೆ ಇವರಿಬ್ಬರು ಕ್ಯಾಪ್ಟನ್ಸಿಶಿಪ್ಪಲ್ಲಿ. ಸದ್ಯ ಈ ಟಾಸ್ಕನ್ನು ನೋಡ್ತಾ ಇದ್ದರೆ ಗೆದ್ದಿರೋದು ಕೊನೆಗೆ ಕಾರ್ತಿಕ್ ಮತ್ತು ತನಿಷಾ ಅವರಂತ ಅನಿಸ್ತಾ ಇದೆ. ಹೌದು, ಈತ ತುಕಾಲಿ ಸಂಗೀತ ಟೀಮು ಇಲ್ಲಿ ಸೋತಿದೆ. ಇಲ್ಲಿ ತನಿಷಾ ಟೀಮು ಮೋಸ್ಟ್ಲಿ ಗೆದ್ದಿರಂಗೆ ಕಾಣ್ತಾ ಇದೆ. ಅವರು ತುಂಬಾ ಸಂತೋಷವಾಗಿದ್ದಾರೆ. ಬಜಾರ್ ಆಗದ ತಕ್ಷಣ ತುಂಬಾ ಸಂತೋಷವಾಗಿರೋದು ಇಲ್ಲಿ ಕಾಣ್ತದೆ. ಸದ್ಯವೆಲ್ಲ ಮ್ಯೂಟ್ ಆಗಿ ಪ್ರಸಾರವಾಗಿದೆ, ಅದರಿಂದ ಇದು ಅಂದಾಜು ಮಾಡಿ ಹೇಳ್ಬೋದು ಅಷ್ಟೇ. ಸದ್ಯ ಈ ಟಾಸ್ಕನ್ನು ಈ ಬಾಲನ್ನು ಹಿಡಿದುಕೊಂಡು ನಿಂತಿರೋದ್ರಿಂದ ಅವರು ತುಂಬಾ ಗೆಲ್ಲೋ ಸಾಧ್ಯತೆ ಹೆಚ್ಚಾಗಿ ಕಾಣ್ತಿದೆ. ಹಾಗೆ ಇದನ್ನು ಹಿಡಿದು ನಿಲ್ಲೋದು ನೋಡೋಕ್ಕೆ ತುಂಬಾ ಸುಲಭವಾಗಿ ಕಂಡರು ಅದು ಆ್ಯಕ್ಚುಲಾಗಿ ಹೇಳಬೇಕು ಭಾಳ ಕಷ್ಟವಾಗಿದೆ. ಕೈಗೆ ತುಂಬಾ ನೋವು ಕೂಡ ಆಗುತ್ತೆ.